ಜನಸ್ಪಂದನ ನ್ಯೂಸ್ಗೆ ಸ್ವಾಗತ.
T C W D ಈಗಾಗಲೇ ಬೆಳಗಾವಿ ರೈಲ್ವೆ ಸ್ಟೇಷನ್ ತನಕ ಮಾಡಿ
Haliyal ತಾಲೂಕಿನ ನಲವತ್ತಾರು ಕೆರೆಗಳು, ಹತ್ತೊಂಬತ್ತು ಬಾಂದಾರುಗಳಿಗೆ ನೀರು ತುಂಬಿಸುವ ಕಾಳಿ ನದಿ ಯೋಜನೆ ಅಂತಿಮ ಹಂತದ ಕೆಲಸಗಳು ಪ್ರಗತಿಯಲ್ಲಿ.
ಸಿ ಬಂದಿದ್ದು
ಕಾಳಿ ನದಿ ಯೋಜನೆ ಪರೀಕ್ಷಾರ್ಥ ಕಾರ್ಯಾಚರಣೆ ಶೀಘ್ರದಲ್ಲಿ ಆಗಲಿದೆ: ಶಾಸಕ ಆರ್ ವಿ ದೇಶಪಾಂಡೆ.
ಆರ್ ಎನ್ ಬಿಯಿಂದ ಹಳಿಯಾಳ ತಾಲೂಕಿನ
ಕೆರೆಗಳಿಗೆ ನೀರು ತುಂಬಿಸುವ ಕಾಳಿ ನದಿ ಯೋಜನೆ ಕಾರ್ಯಗಳು ಅಂತಿಮ ಹಂತ ತಲುಪಿದ್ದು, ಶೀಘ್ರದಲ್ಲಿ ಯೋಜನೆ ಪರೀಕ್ಷಾರ್ಥ ಕಾರ್ಯಾಚರಣೆ ನಡೆಯಲಿದೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು.
ಮಾಡ್ತಾರೆ. ಒಟ್ಟು ನಲವತ್ತಾರು ಕೆರೆಗಳು, ನಾಲ್ಕು ಬಂದಾರ
ಇಂದು ತಮ್ಮ ಸ್ವಗೃಹದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಶಾಸಕರು, ರೈತರ ಕನಸಿನ ಯೋಜನೆ ಆದಂತ ಕೆರೆಗಳಿಗೆ ಮತ್ತು ಬಾಂದರುಗಳಿಗೆ ನೀರು ತುಂಬಿಸುವ ಕಾಳಿ ನದಿ ಯೋಜನೆ ಅಂತಿಮ ಹಂತ ತಲುಪಿದ್ದು, ಇದರ ಸದುಪಯೋಗ ಹಳಿಯಾಳ ತಾಲೂಕಿನ ಸುಮಾರು ಏಳು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ನೀರಾವರಿ ಸೌಲಭ್ಯ ಲಭ್ಯವಾಗಲಿದ್ದು ಹಾಗೂ ಲೋಕೋಪಯೋಗಿ ಇಲಾಖೆಯ ಐದು ಸಾವಿರದ ಐವತ್ನಾಲ್ಕು ಲೆಕ್ಕ ಶೀರ್ಷಿಕೆಯಡಿಯಲ್ಲಿ ಹಳಿಯಾಳ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರಾಗಿವೆ ಎಂದರು.
ನಲವತ್ತಾರು ಕೆರೆಗಳು, ಹತ್ತೊಂಬತ್ತು ಬಂದಾರ. ನಿರ್ಮಾಣಗಳು ಇದರಲ್ಲಿ ನೀರಾವರಿ ಪ್ರಾರಂಭ ಆದಾಗ ಏಳು ಸಾವಿರ ಹೆಕ್ಟೇರ್, ಹದಿನೆಂಟು ಸಾವಿರ ಎಕರೆಗೆ ಕೃಷಿ ಭೂಮಿಗೆ ಇದರಿಂದ ನೀರಾವರಿ ಆಗ್ತದೆ.
ಈ ಕ್ಷೇತ್ರದಲ್ಲಿ ನಡೆಯುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಶಾಸಕರು ಮಾಧ್ಯಮಕ್ಕೆ ತಿಳಿಸಿದರು.
ಟ್ರಯಲ್ ರನ್ ಆದಷ್ಟು ಬೇಗನೆ, ಅಂದರೆ ಹದಿನೆಂಟು ಸಾವಿರ ಎಕರೆಗೆ ಕೃಷಿ ಭೂಮಿಗೆ ಇದರಿಂದ ನೀರಾವರಿ ಆಗ್ತದೆ. ಟ್ರಯಲ್ ರನ್ ಆದಷ್ಟು ಬೇಗನೆ ಪ್ರಾರಂಭ ಆಗ್ತವೆ. ಈಗಾಗಲೇ ಅವರ ಆಫೀಸ್ ಆಗಿದೆ, ಬಟ್ ದೇವಿ ಕೃಪೆಯಿಂದ ಇದು ಮುಗಿಲಿಕ್ಕೆ ಬಂದಿದೆ. ಈ ಬ್ರಿಡ್ಜಸ್ಗಳು P W D five zero five ಫೋರ್ದಲ್ಲಿ ಎರಡು ಕೋಟಿ ಇಪ್ಪತ್ತೈದು ಲಕ್ಷಕ್ಕೆ ಮಂಜೂರಾಗಿದ್ದು, ಉಳ್ವಿ ಡಿಗ್ಗಿ ಗೋವಾ ಬಾರ್ಡರ್ ರೋಡ್ ಇಪ್ಪತ್ತೈದು ಲಕ್ಷ, Mundgod I C road in Joida taluka ಎಂಬತ್ತು ಲಕ್ಷ, Construction of Patoli Kulgi road and bridge Joida taluka ಅರವತ್ತಾರು ಲಕ್ಷ. ಈ ಮೂರು ಹ ಬ್ರಿಡ್ಜ್ಗಳು ಈಗ ಪರ್ಸುಯೇಷನ್ ಮಾಡಿಕೊಂಡು ಮುಗಿಯುವ ಹಂತಕ್ಕೆ.